ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಮಠ, ಮಂದಿರ, ಧಾರ್ಮಿಕ, ಆಧ್ಯಾತ್ಮಿಕ ಇವುಗಳ ವಿಷಯಗಳ ಜೊತೆ ಜೊತೆಗೆ, ಈ ಕಾರ್ಯಗಳ ಜೊತೆ ಜೊತೆಗೆ ಭಾರತ ದೇಶದ ಸಂಪೂರ್ಣ ಭಾರತೀಯರ ನರನಾಡಿಗಳಲ್ಲಿ ದೇಶಭಕ್ತಿಯ ಮಿಂಚಿನ ಸಂಚಲನ ಮೂಡಿಸುವುದಕ್ಕಾಗಿ, ಸಮಾನತೆ ಮೂಡಿಸುವುದಕ್ಕಾಗಿ, ಭಾವೈಕ್ಯತೆ ಮೂಡಿಸುವುದಕ್ಕಾಗಿ, ರಾಷ್ಟ್ರದ ಗೌರವ ಮೂಡಿಸುವುದಕ್ಕಾಗಿ ಆಳಂದ ತಾಲೂಕು, ಇದು ಕರ್ನಾಟಕ ರಾಜ್ಯದ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕು, ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ ಸಾಹೇಬರು ಪ್ರತಿನಿಧಿಸುತ್ತಿರುವ ಆಳಂದ ತಾಲೂಕಿನ ಈ ಒಂದು ಕೇಂದ್ರೀಯ ವಿಶ್ವವಿದ್ಯಾಲಯ ಕಡಗಂಚಿಯ ಪಕ್ಕದಲ್ಲಿರುವ ಲಾಡ ಚಿಂಚೋಳಿಯಲ್ಲಿ ಪರಮ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜ್ ನಿರುಗುಡಿ ಅವರು, ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರು, ಎಲ್ಲ ಸಮಸ್ತ ತಾಯಂದರ ಪೂಜನೀಯ ಸ್ವರೂಪವಾಗಿ ತಾಯಿ ಭಾರತಾಂಬೆಗೆ ದೇವಸ್ಥಾನ ಕಟ್ಟಿದ್ದು ತುಂಬಾ ವಿಶೇಷವಾಗಿದೆ.
ವಿಡಿಯೋ ಮಾಡ್ರಿ, ನಿಂಗನ ಮಾಡಲ್ರಿ.
ಈ ದೇವಸ್ಥಾನದ ಆವರಣದಲ್ಲಿ ರಾಷ್ಟ್ರದ ಏಕತೆ, ಐಕ್ಯತೆ ಮತ್ತು ಅಖಂಡತೆಯ ಒಂದು ಪ್ರತಿಯಾಗಿ ಇಲ್ಲೊಂದು ದೊಡ್ಡ ಒಂದು ರಾಷ್ಟ್ರಧ್ವಜ ನೂರು ಅಡಿ ಕಂಬದ ರಾಷ್ಟ್ರಧ್ವಜದ ಕಂಬದೊಂದಿಗೆ ಹಾರಾಟ ಮಾಡಬೇಕೆಂಬ ಒಂದು ಸಂಕಲ್ಪ ತೊಡೆದ್ರು. ಆ ಸಂಕಲ್ಪ ಯಾವಾಗಪ್ಪ ಅಂದ್ರೆ, ಈ ಹಿಂದೆ ಐದು ವರ್ಷಗಳ ಹಿಂದೆ ಈ ದೇವಸ್ಥಾನದ ಅಡಿಗಲ್ಲು ಹಾಕುವಾಗ ಪೂಜ್ಯರು ಆ ಸಂಕಲ್ಪ ಪಟ್ಟಿದ್ರು. ಇವತ್ತು ವಿಶೇಷವಾಗಿ ನಮ್ಮ ಕಲಬುರಗಿ, ಯಾದಗಿರಿ, ಬೀದರ್ ಹಾಲು ಒಕ್ಕೂಟಗಳ ಅಧ್ಯಕ್ಷರು ಮತ್ತು ಯುವ ನೇತಾರರು ಹಾಗೂ ವಿಶೇಷವಾಗಿ ಸಾಮಾಜಿಕವಾದಂತ ಮತ್ತು ದೇಶಪರ ಕಾಳಜಿ ಹೊಂದಿರುವ ಆತ್ಮೀಯ ಸೋದರಂತ ಆರ್ ಕೆ ಪಾಟೀಲ್ ಅಣ್ಣವರು ಪೂಜ್ಯರ ಒಂದು ದಿವ್ಯ ಮಾರ್ಗದರ್ಶನದಲ್ಲಿ, ಪೂಜ್ಯರ ಒಂದು ನಿರ್ದೇಶನದ ಮೇರೆಗೆ ಸ್ವಯಂ ಪ್ರೇರಿತವಾಗಿ ಈ ಒಂದು ಪುಣ್ಯ ಭೂಮಿಯಲ್ಲಿ ಉತ್ತರ ಪ್ರದೇಶದಿಂದ ಒಂದು ದೊಡ್ಡ ಕಂಟೈನರ್ ನಲ್ಲಿ ನೂರು ಅಡಿ ಎತ್ತರದ ಈ ಒಂದು ದೊಡ್ಡ ಧ್ವಜಸ್ತಂಭಗಳನ್ನು ಕರೆಸಿ ಅದರೊಂದಿಗೆ ಸುಮಾರು ಮೂವತ್ತು ಮೀಟರ್ ಅಗಲದ ರಾಷ್ಟ್ರದ ಧ್ವಜ ಈ ಒಂದು ನೂರು ಅಡಿ ಕಂಬದಲ್ಲಿ ಹಾರಾಡಿಸಲು ಅಲ್ಲಿಂದ ತರಿಸಿದ್ದಾರೆ. ಈಗಾಗಲೇ ವೆಸ್ಟ್ ಬಂಗಾಲ್ನಿಂದ ಇಂಜಿನಿಯರ್ಗಳನ್ನು ಸಹಿತ ಅಣ್ಣವರು ಕರೆಸಿದ್ದಾರೆ. ಇದೇ ಆಗಸ್ಟ್ ಹದಿನೈದರಂದು ನಮ್ಮ ಪರಮ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜ್ ನಿರುಗುಡಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಆಳಂದನ ಜನಪ್ರಿಯ ಶಾಸಕರು ಮತ್ತು ಸಮಾಜಕ್ಕ ಮತ್ತು ಶೈಕ್ಷಣಿಕ ಹೋರಾಟಗಾರರಂತ ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ ಸಾಹೇಬರು ಅವರೊಂದಿಗೆ ಕೆ ಎಂ ಎಫ್ ನ ಅಧ್ಯಕ್ಷರಾದಂತ ಆರ್ ಕೆ ಪಾಟೀಲ್ ಅವರ ಅಣ್ಣವರು ಹಾಗೂ ಈ ನಮ್ಮ ಕಲ್ಯಾಣ ಕರ್ನಾಟಕ ನಾಡಿನ ಎಲ್ಲ ದಿವ್ಯ ಮಠಾಧೀಶರ ಹಾಗೂ ಸಮಾಜ ಸೇವಕರ ಮತ್ತು ಹಾಜಿ ಮಾಜಿ ಎಲ್ಲ ಒಂದು ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಇಡೀ ದೇಶವೇ ಒಂದು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಮಹಾನ್ ಕಾರ್ಯಕ್ಕೆ ಅವತ್ತು ಮುನ್ನುಡಿ ಬರೆಯಲಿದ್ದಾರೆ. ಅವತ್ತು ಬೆಳಿಗ್ಗೆಯಲ್ಲಿ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಲಾಗುವುದು. ನಂತರ ಸಾಯಂಕಾಲ ಇಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲ ಪೂಜ್ಯರ ಸಮ್ಮುಖದಲ್ಲಿ, ಶಾಸಕರ ಸಮ್ಮುಖದಲ್ಲಿ, ಯುವ ಮುಖಂಡರ ಸಮ್ಮುಖದಲ್ಲಿ ಮುನ್ನೂರ ಅರವತ್ತೈದು ದಿನ ತಾಯಿ ಭಾರತಾಂಬೆಗೆ ಯಾವಾಗ ಪ್ರಾರ್ಥನೆ ಅರ್ಚನೆ ಆಗುತ್ತೋ ಆ ಮುನ್ನೂರ ಅರವತ್ತೈದು ದಿನ ನಿರಂತರವಾಗಿ ಇಲ್ಲಿ ಹಾರಾಡುತ್ತಿರುವ ತಿರಂಗ ಧ್ವಜಕ್ಕೆ ಧ್ವಜ ಪೂಜೆಯ ಕಾರ್ಯಕ್ರಮಕ್ಕೆ ಚಾಲನೆ ಅಂದು ನೀಡಲಿದ್ದಾರೆ. ಒಟ್ಟಾರೆ ಇಡೀ ಭಾರತ ದೇಶವೇ ಹೆಬ್ಬೆಗು ಹೆಬ್ಬೆರಗಾಗುವಂತೆ, ಒಂದು ಉತ್ಸಾಹಕತೆ ಬರುವಂತೆ ಒಂದು ದಿವ್ಯ ಸಂಕಲ್ಪ, ಮಹಾನ್ ಕಾರ್ಯ ನಮ್ಮ ಆಳಂದ ತಾಲೂಕಿನಿಂದ ಪರಮ ಪೂಜ್ಯ ಅಪ್ಪಾಜಿಯವರ ಒಂದು ದಿವ್ಯ ಮಾರ್ಗದರ್ಶನದಲ್ಲಿ ಆರ್ ಕೆ ಪಾಟೀಲ್ ಅಣ್ಣವರು, ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ ಸಾಹೇಬರು ಕೈಗೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿ ವತಿಯಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು.
हवा भी तुम हो, शिवा भी तुम हो, हवा भी तुम हो, शिवा भी तुम हो, तुम्ही तो भक्तों की जान हो। तुम्हारी बल से चली ये दुनिया, सभी के सर पर तुम्हारी छाया। हवा भी तुम हो, शिवा भी तुम हो, तुम्ही तो हवा भी तुम हो, शिवा भी तुम हो, हवा भी तुम हो, शिवा भी तुम हो, तुम्ही तो भक्तों की जान हो। तुम्हारी बल से चली ये दुनिया, सभी के सर पर तुम्हारी छाया। हवा भी तुम हो, शिवा भी तुम हो, तुम्ही तो।
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.